ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel friends. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬೆಳಗ್ಗೆ ಬೆಳಗ್ಗೆ ಹೊರಗಡೆ ಎದ್ದು ಬಂದ ತಕ್ಷಣ ಚಳಿ ಜೊತೆಗೆ ಮಸ್ತಾಗಿರುವಂಥ ವಾತಾವರಣ ನೋಡ್ರಿ, ಮೋಡ ಮುಸುಕಿದ ವಾತಾವರಣ ಅಂತ ಹೇಳ್ಬೋದು. ಅಲ್ಲೆಲ್ಲ ನೋಡ್ರಿ ಹಿಂಗೆ ಮಂಜು ಮಂಜ ಇಬ್ಬನಿ ಬೀಳೋ ಥರ ಕಾಣ್ಸಕತ್ತದ ದೂರಿಂದ, ಬಟ್ ಕ್ಯಾಮ್ರಾದಾಗ ಅಷ್ಟು ಕ್ಯಾಪ್ಚರ್ ಆಗಕತ್ತಿಲ್ಲ. ಅಲ್ಲೆಲ್ಲ ನೋಡ್ತಿರ್ಬೋದು ನೀವು, ಸ್ವಲ್ಪ ಕಾಣ್ಸಕತ್ತದ, ಬಟ್ ಇಲ್ಲಿ ರಿಯಲಾಗಿ ನೋಡಿದ್ರೆ ಚಂದ ಐತ್ರಿ. ಹೊರಗಡೆ ಎಲ್ಲ ಸುತ್ತಮುತ್ತ ಗಿಡಗಳು ಅದೆಲ್ಲನೂ ಕೂಡ ಇರು ಅದಾವಲ್ಲ, ಹಚ್ಚ ಹಸೂರು ವಾತಾವರಣ. ವಿಡಿಯೋ ಇವತ್ತು ಒಂದು ಗ್ರೀನರಿಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿನಿ. ಚೆನ್ನಾಗೈತೆ ನೋಡ್ರಿ ವ್ಯೂ. ಬಟ್ ಥಂಡಿ ಆದ್ರೆ ಎಲ್ಲ ರೀತಿನೂ ಐತೆ ನೋಡ್ರಿ. ನಿನ್ನೆ ಒಂಚೂರು ಮಳೆ ಬಂತು ಫ್ರೆಂಡ್ಸ ಸಣ್ಣಾಗಿ, ಅದಾದ್ಮ್ಯಾಗ ಇವಾಗಂತೂ ನಮ್ಮ ಮಳೆ ಬಂದು ನಿಂತ ಮ್ಯಾಗ ಹೆಂಗೆ ವಾತಾವರಣ ಆಗಿರ್ತದೆ ಅದೇ ಥರನೇ ಐತಿ ನೋಡಿದ್ರಿ. ಈಗ ಥಂಡಿ ದಿನ, ಈ ಥಂಡಿ ದಿನಕ್ಕೂ ಈ ಥರ ಮಳೆಗಾಲದ ವಾತಾವರಣ ಐತೆ ನೋಡ್ರಿ. ಸೊ ಇವಾಗ ಬೆಳಗ್ಗೆ ಎದ್ದೀವಿ ನಾವು. ಯಾಕೆ ಇಷ್ಟು ಲಗೂಟ್ ಎದ್ದೀವಪ್ಪ ಅಂತಂದ್ರೆ ಹಾಸಿಗೆ ರೀ. ಈಗ ಸಂಕ್ರಾಂತಿಗೆ ನಾವು ದೀಪ ಹಾಕ್ತೀವಲ್ಲ, ಸೊ ಹಾಗಾಗಿ ಹಾಸಿಗೆನ ಸಾಬೂನು ಪುಡಿಯಾಗ ನೆನೆ ಇಟ್ಟಿವಿ ನೋಡ್ರಿ. ಇಲ್ಲಿಂದ ಪೈಪಿಂದ ಜಕ್ಕೊಂಡ್ವಿ ನೀರು, ಜಕ್ಕೊಂಡು ಈ ಬುಟ್ಟಿ ತುಂಬಿಸ್ಕೊಂಡು. ಮೊದಲೇನು ಇದ್ವು ರೀ ಅವು ಒಂಚೂರು ಭಾಳ ಹೊಲಸು ಲೊಳೆ ಲೊಳೆದಂಗೆ ಆಗಿದ್ವು, ಮೊನ್ನೆ ನೀರು ಬಂದ ತುಂಬಿಟ್ಟಿದ್ದು. ಅದಕ್ಕಂತೇಳಿ ಈಗ ಅದನ್ನು ಬುಟ್ಟಿ ತೊಳೆದು ಈ ಥರ ತುಂಬಿಟ್ಟಿವಿ. ಸೊ ಒಣಗ್ಲಿಕ್ಕೆ ಮತ್ತು ಬೇಕಲ್ರಿ ಹಸ್ಕೊಳಕೊಂದು ನಿನ್ನೆ ಅದೊಂದು ಒಗೆದು ಸೈಡಿಗೆ ಇಟ್ಟು ನೋಡ್ರಿ. ಇಲ್ಲೆಲ್ಲ ಮತ್ತು ಅದು ಬುಟ್ಟೆ ನೀರು ಚೆಲ್ಲಿದ್ನಲ್ಲ, ಮತ್ತು ಅದಕ್ಕೆ ಒಣಗೈತ್ರಿ ಅದು, ಪರವಾಗಿಲ್ಲ. ಇವು ಇವತ್ತೇನು ಬಿಸಿಲು ಬಿಸಿಲು ಬಿರ್ಲಿ ಬೀಳಲಿಲ್ಲ ಅಂದ್ರೂ ಎರಡು ದಿನಕ್ಕೆ ಒಣಗಿದ್ರು ನಡಿತೈತಿ. ಚಾಪ್ ಐತಿ ಹೊಸದು, ಹೊಸ ಚಾಪಿ ಮ್ಯಾಗ ಅದನ್ನು ಹಾಸ್ಕೊಂಡ್ರೆ ಬ್ಲಾಂಕೆಟ್ ಎರಡು ಅದಾವೆ ರೀ. ಅದನ್ನು ಇವಾಗ ಒಗ್ಯಾಕೂ ಆಗಲ್ಲ, ಯಾಕಂದ್ರೆ ಮಾಡ ಮತ್ತು ಎರಡು ದಿನ ಅದು ಒಣಗ್ಬೇಕ್ರಿ. ಬಿಸಿಲಿದ್ರೆ ಎರಡು ದಿನ ಬೇಕು ಬ್ಲ್ಯಾಂಕೆಟಿಗೆ ಒಣಗಾಕ. ಅದಕ್ಕಂತೇಳಿ ಇವನ್ನ ಭಾಳ ಹೊಲಸುನು ಆಗಿದಾವೆ ಅಂತೇಳಿ ಇವನ್ನ ತೊಗೊಂಡಿದ್ದೆ ನೋಡಿರಿ. ಇವು ಮೂರು ಅದಾವು ಹಾಸ್ಗೆ, ಅದೊಂದು ನಾಲ್ಕೇ ನೋಡಿರಿ ಇರೋವು. ಬರ್ರಿ, ಇವತ್ತಿನ ನಮ್ಮ ದಿನಚರಿ ಸ್ಟಾರ್ಟ್ ಆಗೈತಿ. ಬುಧವಾರ ನೋಡ್ರಿ, ಬುಧವಾರದ ಲಾಗ ಯಾವ ಥರ ಹೋಗ್ತದಂತೇಳಿ ನೋಡೋಣ. ಚಳಿ ಭಾಳ ರೀ, ಗದ್ದು ಗದ್ದು ನಡುಗ್ ಬರಕತ್ತದ. ಹಾಂ ಹ್ಞೂ ಹ್ಞೂ ಫೋನ ನಿಮ್ಮದು ಚಾರ್ಜಿಂಗ್ ಹಾಕಿನಲ್ಲ, ಹಾಕಿ ನೋಡ್ರಿ. ಅಯ್ಯೋ ಯಜಮಾನ್ರ ಫೋನ್ ಚಾರ್ಜಿಂಗ್ ಸುತ್ತ ನಾನೇ ಹಾಕ್ತೀನಿ ನೋಡ್ರಿ ಅವ್ರ ಫೋನ್. ನೈಟ್ ನಂದು ಹಾಕಿರ್ತೀನಿ, ಲೇಟ್ ನೈಟ್ ಮಕ್ಕೋತೀನಿ ನಾನು ಒಂದೂವರೆ ಎರಡು ಗಂಟೆಗೆ. ನಂದು ಮೊಬೈಲ್ ಚಾರ್ಜ್ ಆಗಿರ್ತದೆ, ಮತ್ತು ಯಜಮಾನ್ರದ್ದು ನನ್ನ ತೆಗೆದು ಬೆಳಗ್ಗೆ ಹಚ್ಚಿ ಬಿಡ್ತೀನಿ ನೋಡ್ರಿ. ಆಯ್ತಲ್ರಿ? ಇಲ್ಲ ಅಯ್ ಇನ್ನೇಗಾರ ಹಚ್ಚಿ ಹೊರಗೆ ಬಂದಿ ನಾನು ಹಚ್ಚೀನಿ ರೀ. ಸ್ವಿಚ್ ಆಫ್ ಆಗಿತ್ತು ನಿಮ್ಮ ಮೊಬೈಲ.
ಪಿಲ್ಲು ತೊಗೊಂಡಿದ್ನೇನು? ಇವರಿಬ್ರು ಇನ್ನ ಮಕ್ಕೊಂಡಾರ್ರಿ. ಇಲ್ಲಿ ಯಾರು ಬರಲ್ಲ ಹೋಗಲ್ಲ. ನಾನು ನನ್ನ ತೆಗೆನ ನಿಮ್ದು ಹಚ್ಚೀನಿ, ಇಲ್ಲಿ ಮಷಿನ್ ಮ್ಯಾಗ ಇಟ್ಟಿದ್ದೆ ರಾತ್ರಿ. ಸೊ ಮಕ್ಕಳೆಲ್ಲ ಮಲ್ಕೊಂಡಾರಿ, ನೋಡ್ತೀನಿ ನೀವರ ತೊಗೊಂಡು ನೆನಪರಲ್ಲಿ ಇಟ್ಟರ. ಮತ್ತೆ ಸಿಗೋಣ ಫ್ರೆಂಡ್ಸ್. ಮೊಬೈಲ್ ಇಬ್ಬರು ಕೂಡಿ ಹುಡ್ಕಾಡ್ದ ಹುಡ್ಕಾಡ್ದ ಗಂಡ ಐತಿ. ನಾ ಚಾರ್ಜಿಂಗ್ ಹಚ್ಚಿ ಹೊರಗೆ ಬಂದು ನನ್ನ ಪಕ್ಕ ನೆನಪೈತಿ. ನಮ್ಮ ಪಿಲ್ಲು ತೊಗೊಳನ್ರಿ, ಅದು ಸ್ವಿಚ್ ಆಫ್ ಆಗೈತಲ್ಲ. ಸೊ ಹಂಗಾಗಿ ಅಲ್ಲೇ ನಿಂತ್ಕಂಡಾಗ ಒಳ್ಳೆ ಎದ್ದು ತೊಗೊಳಣ ಮೊಬೈಲ್. ಅವ್ನು ಮುಕ್ಕೊಂಡಾನ, ಇಲ್ಲಾರು ಬಂದಾರ ಎಲ್ಲಿ ಹೋತತ್ ನಾನು ಆತೀನಿ. ತೊಗೊಂಡು ಕೇಸಿ ನೋಡೋಣ, ಅದು ಸ್ವಿಚ್ ಆಫ್ ಆಗಿರೋದ್ರಿಂದ ಅದನ್ನ ಅಲ್ಲೇ ಇಟ್ಕೊಂಡು ಒಳ್ಳೆ ಮುಕ್ಕೊಂಡಾನ. ಹಂಗಾಗಿ ಮತ್ತೆ ನೋಡಿ ತೊಗೊಂಡು ಚಾರ್ಜಿಂಗ್ ಹಚ್ಚಿದ್ವಿ. ಸೊ ಇಲ್ಲಿ ಎಷ್ಟೊತ್ತನ ಸಾಬೂನು ಪುಡಿ ನೆನೆ ಇಟ್ಟಿದ್ವಿ. ನೆನೆ ಇಟ್ಟಾದ್ಮ್ಯಾಗ ಇವಾಗ ಒಂಚೂರು ಯಜಮಾನ್ರು ಕಚ್ಚ ಪಚ್ಚ ತುಳ್ದಾರ. ತುಳಿದು ಒಂದು ಎರಡು ಸರಿ ನೀರಾಗ ಚಲೋ ನೀರಾಗ ಬಿಟ್ಟು ಎದ್ದೆದ್ದು ತೆಗ್ದಾರ. ಈ ಕಂಪಟ್ ಹಾಕಾಕತ್ತಾರ ನೋಡ್ರಿ.
One ಟೋಪನ
ಅರ್ಧ ಟೋಪನ್ ಹಾಕ್ರಿ.
ಸಾಕನೇಟು.
ಹಾಂ ಸಾಕು ಸಾಕು, ಭಾಳ ಹಾಕಿದ್ರು ಫುಲ್ ವಾಸನೆ ಬಂದಂಗೆ ಆಗತ್ತೆ ರೀ ಅದು. ಹಾಂ ನೀರಾಗ ಎದ್ರಿ ಅದನ್ನು ಟೋಪನ್. ಮೊದಲು ನಾನೇ ಒಗಿತಿದ್ದೀನಿ ರೀ ಫ್ರೆಂಡ್ಸ್ ಹಾಸಿಗೆ ಎಲ್ಲನೂ ಹಬ್ಬ ಹರಿದಿಂದಾಗ. ಪಿಲ್ಲುನ್ ಡಿಲಿವರಿ ಆದಾಗಿಂದ ಯಜಮಾನ್ರು ಮಾಡಕತ್ತಿದ್ದಾರೆ. ಯಾಕಂದ್ರೆ ನಂಗೆ ಅದು ಹೊಟ್ಟಿ ಪೇನ್ ಜಾಸ್ತಿ ಆಗುತ್ತಾ, ಪಿ ಸಿ ಓ ಡಿ ಇದರಿಗೆ ಗೊತ್ತಾಗ್ತಿರ್ಬೋದು ಅಂತ ಅನ್ಕೋತೀನಿ. ಹೆವಿ ಹೊಟ್ಟಿ ಪೇನ್ ಆಗ್ತದೆ. ಸೊ ಒಂದು ಪ್ರಾಬ್ಲಮ್ ಹೋಗಿ ಬೇರೆ ಪ್ರಾಬ್ಲಮ್ ಚಾಲೂ ಆಗಿಬಿಡ್ತೈತಿ. ಹಾಗಾಗಿ ಇವಾಗ ನಿನಗೆ ಮಾಡಕಚ್ಚಿ ಯಾರು ನೋಡ್ಬೇಕು ಅದನ್ನು, ಮತ್ತು ದವಾಖಾನೆಗೆ ಅಡ್ಡಾಡೋದು ಎದಕ್ಕಂತೇಳಿ ಇವಾಗ ಯಜಮಾನ್ರು ಇವಾಗ ಒಂದು ನಾಲ್ಕು ವರ್ಷ ಆಯ್ತು ನೋಡಿರಿ. ಎರಡು ಸೀಜರ್ ಆದ್ಮ್ಯಾಗಿಂದ ಒಗಿತಾರೆ. ನಾ ಒಗಿತೀನಿ, ಬಟ್ ಇವಾಗ ಜಾಸ್ತಿ ಅದಾವಲ್ಲ. ಅದು ಮಮ್ಮಿ ಕೊಟ್ಟಿದ್ರಿ ಮೊನ್ನೆ ಹೊಸ ಕೌದಿ ಹೊಲಿಸಿ ಕೊಟ್ಟಾರ, ವಜ್ಜೆ ಐತ್ರಿ ಅದು, ಭಾಳ ವಜ್ಜೆ ಐತಿ. ಅಂದ್ರೂ ಒಮ್ಮೊಮ್ಮೆ ನಾನು ಮಾಡ್ತೀನಿ ಕಾರ್ಬಾರ್ ನಡ್ಬರ್ಕ. ಭಾಳ ಹೊಲಸಾಗಿದ್ದು ಅಂತಂದ್ರೆ ಅವ್ರಿಗೆ ಟೈಮ್ ಇರ್ಲಿಕ್ಕಪ್ಪ ಅಂದ್ರೆ ಒಗಿತೀನಿ. ಆದ್ರೆ ಒಮ್ಮೆ ನಾಲ್ಕು ಐದು ಹಿಂಗೆ ಮಾಡಕ್ಕೆ ಹೋದ್ನಿ ಅಂದ್ರೆ ಸ್ವಲ್ಪ ಇದಾಗುತ್ತಷ್ಟೇ. ಇವಾಗ ಹಂಗೆ ರೀ ರೀ ಅಲ್ಲಿ ಅಲ್ಲಿ ಇಟ್ಬಿಡ್ರಿ ಅದನ್ನು, ತಾನೇ ನೀರು ಜಾಂತಾವು. ಹ್ಞೂ ಮತ್ತೊಂದು ಸರಿ ಮಡಚಿಟ್ಬಿಡ್ರಿ. ಹಂಗೆ ಮಾಡ್ತೀರಿ?
ಸೊ ಇದೊಂದು ಹೆಲ್ಪ್ ಮಾಡ್ತಾರೆ ನಮ್ಮ ಯಜಮಾನ್ರ, ಭಾಳ ಇದಾಗುತ್ತೆ, ಏನಂದ್ರೆ ಅನುಕೂಲ ಆಗುತ್ತೆ ನೋಡಿರಿ ನನಗೆ. ನೀನು ಒಂದು ಸಣ್ಣದೇ ಒಗ್ದಿದ್ದೆ ನಾನು, ವೇಟ್ ಸ್ವಲ್ಪ ಕಡಿಮೆ ಇರುವಂಥದ್ದು. ಇವು ಮನ್ಯಾಗ ಹೊಲ್ಸಿರ್ತಾರೆ ನೋಡ್ರಿ ಕೌದಿಗಳು, ಇವು ಕೊಂಡಪಟ್ಟಿ ವಜ್ಜಿರ್ತಾವೆ ರೀ. ಇವು ಸಣ್ಣ ಸಣ್ಣ ಬೆಡ್ಶೀಟ, ಇವು ಜಮ್ಖಾನಿ ಚಾದರೆಲ್ಲ ಇರ್ತಾವಲ್ಲ, ಅವು ಅಷ್ಟು ವೇಟ್ ಇರಲ್ಲ. ಬಟ್ ಇವು ಹಾಸಿಗೆಗಳು ಭಾಳ ವೇಟ್ ಇರ್ತಾವೆ ನೋಡ್ರಿ. ಇವಾಗ ಬರೀ ಕಂಫರ್ಟ್ನೇ ಹಾಕಿ ಹಾಕಿ ತೆಗೆದು ಬಿಡ್ತಾರೆ. ನೀರು ದಿನ ಹುಡುಗದಾಗ್ಬಿಟ್ಟೈತ್ರಿ. ಯಾಕಂದ್ರೆ ಇವಾಗ ಇಲ್ಲೊಂಚೂರು ಸೋರಕತ್ತೈತಿ. ಮನೆ ಅಂಟಿಗೂ ಹೇಳೀನಿ, ನೋಡೋಣ ಅಂಕಲ್ ಊರಿಗೆ ಹೋಗ್ಯಾರ ಬರೋಣ ಹೇಳ್ತೀನಂತ ಯಾರ. ಇಲ್ಲಿ ಸ್ವಲ್ಪ ನೀರು ಭಾಳ ಚೆಲ್ಲಾಕತ್ತಾವ್ರಿ, ಹಾಗಾಗಿ ಸೋರಕತ್ತದ ಅದು. ಪೈಪ್ ಏನಿದಾಗೈತೆ ಏನು ಮಾಡೈತೆ. ಸೊ ಅಷ್ಟು ಇಲ್ಲಿ ನೀರು ನಿಂದ್ರತ್ತದ ನೋಡ್ರಿ. ಮೊದಲು ಸ್ವಲ್ಪ ಒಣ ಒಣ ಇರ್ತಿತ್ತು, ಅಲ್ಲಿ ಏರ್ ಬಿಟ್ಟಿದ್ದ ಪೈಪ್ ಅಷ್ಟೇ ಚಲ್ತಿತ್ತು. ಈಗ ಇದು ಕೂಡ ಒಂದು ಆ್ಯಡ್ ಆಗೈತಿ. ಮತ್ತು ಬೋರ್ ಚಾಲು ಮಾಡಿದ್ರು ಬೆಳಗ್ಗೆ, ಹಾಗಾಗಿ ಅಲ್ಲಿ ಬೋರ್ ನೀರೂ ಕೂಡ ಬಿದ್ದಾವ. ಇವಾಗ ಅಲ್ಲಿ ನಾವು ಹಾಸ್ಗೆ ಒಗೆದು ಹಾಕಿದ್ರೂ ಅವು ಮೋರಿಗೆ ಹೋಗ್ಬಿಡ್ತಾವ್ರಿ, ಈ ಕಡೆನು ಬರಂಗಿಲ್ಲ ಅವು. ಇದನ್ನು ನಾನು ಆಮೇಲೆ ಕಸ ಹುಡುಕ್ತೀನಿ ರೀ. ಕಸ ಹೊಡೆದು ನೀರೆಲ್ಲ ದಬ್ಕೋತಾ ಹೋಗ್ತೀನಿ. ಹಿಂದಗಡೆ ಇವೆಲ್ಲ ಇದ್ದೇ ಇರ್ತಾವೆ ಮಾಮೂಲಿ ಕೆಲಸ, ಡೈಲಿ ರುಟೀನ್ದೊಳಗೆ ಇದು ಅಂತೂ ಇದ್ದೇ ಇರುತ್ತೆ ರೀ, <laughs> ನೀವು ನೋಡಿರ್ತೀರಿ. ಸೊ ಹಂಗೆ ನೋಡ್ರಿ ಇಲ್ಲಿ ನಾನು ನೀರು ಇಟ್ಟೀನಿ ಫ್ರೆಂಡ್ಸ ಯಜಮಾನ್ರಿಗೆ. ಇಲ್ಲಿ ನೋಡ್ರಿ ನನ್ನ ಕೆಲಸ ಹಿಂಗೆ ಆತಾವ ಮಮ್ಮಿ. ಇಲ್ಲಿ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡೀನಿ, ಬಿಸಿ ನೀರು ಕಾಯಕಿಟ್ಟಿ ನೋಡ್ರಿ. ಇಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿತೀನಿ. ಬಟ್ ಇವತ್ತೊಂಚೂರು ಲೇಟ್ ಆಯಿತು. ಅಲ್ಲಿ ಹೊರಗಡೆ ಹೋದ್ನೆಲ್ಲ, ನಾನು ಸ್ವಲ್ಪ ಹೆಲ್ಪ್ ಮಾಡೋಕೆ ಬರಲೇನ ಅಂತ ಕೇಳೋಕೆ ಹೋಗಿದ್ದೆ ಯಜಮಾನ್ರಿಗೆ. ಬೇಡ ನಮ್ಮ ತಾಯಿ ಸುಮ್ಮ ಕುಂದ್ರು ಅಲ್ಲಿ ಅಂದ್ರೆ ಅವರು. ಮತ್ತು ಹಂಗೆ ವಿಡೋ ತೊಗೊಂಡು ಬಂದೆ. ಬರೋಷ್ಟೊತ್ತಿಗೆ ಚೂರು ನೀರು ಜಾಸ್ತಿನೇ ಬೆಚ್ಚಗಾಗ್ಯಾವ್ರಿ. ಬಿಸಿ ನೀರು ಇವಾಗ ಕುಡಿಯೋಕೆ ಸ್ಟಾರ್ಟ್ ಮಾಡೀನಿ ರೀ ನಾನು. ಇವಾಗ ಎಂಟು ಹತ್ತು ದಿನ ಆಯಿತು. ಈ ನೀರು ಯಜಮಾನ್ರಿಗೆ ಇಟ್ಟೀನಿ. ಹಾಸಿಗೆ ಹೋಗಿದ ತಕ್ಷಣ ಅವ್ರು ಬಂದು ಜಳಕ ಮಾಡ್ತಾರೆ, ಅಂದರೆ ಫ್ರೆಶ್ ಫೀಲ್ ಅಂತ ಅನ್ನಿಸ್ತದ. ಸೊ ಇದಿಷ್ಟು ಬಿಸಿ ನೀರು ಕುಡಿದು ಯಜಮಾನ್ರಿಗೆ ನೀರು ಹಾಕ್ತೀನಿ ಜಳಕಕ್ಕೆ. ಅವ್ರು ಅಲ್ಲಿಂದ ಅಲ್ಲೇ ಜಳಕಕ್ಕೆ ಹೋಗ್ತಾರೆ ಬಾತ್ರೂಮ್ದಾಗ, ಯಾಕಂದ್ರೆ ಥಂಡಿ ಐತ್ರಿ. ಹಾಸಿಗೆ ಹೋಗಿದ್ರೆ ಮತ್ತಿಡು ಥಂಡಿ ಬಿಡ್ತೈತಿ, ಹಂಗಾಗಿ ಡೈರೆಕ್ಟ್ ಅವರು ಬಾತ್ರೂಮ್ಗೆ ಹೋಗ್ತಾರೆ. ಅವ್ರಿಗೆ ನೀರು ಹಾಕಿದ್ಮ್ಯಾಗ ನಾವು ಇಷ್ಟು ನೀ ಇವನು ನಾನು ನೀರು ಕುಡಿದು ಬಿಸಿ ನೀರು ಕುಡ್ದಾದ್ಮ್ಯಾಗ ಅವ್ರಿಗೆ ನಾಷ್ಟಕ್ಕೆ ರೆಡಿ ಮಾಡ್ಕೋತೀನಿ. ಇಲ್ಲಿ ನಮ್ಮ ಮಕ್ಳು ಇನ್ನೂ ಮಕ್ಕೊಂಡಾರ್ರಿ ಇನ್ನ ನೋಡಿರಿ. ಈಕಿ ಸ್ನೇಹ ಎದ್ದಾಳ, ಆದ್ರೆ ಎದ್ದು ತಳಗ ಬರಕ್ಕೆ ಒಳ್ಳ ಅಂತಾಳೆ, ಅಲ್ಲೇ ಬೆಚ್ಚಗೆ ಮಕ್ಕೋಬೇಕಂತ. ಆಕಿನ ಕಾಲು ಹಸಿಗೆ ಇಲ್ಲಿ ಪಿಲ್ಲು ಮಕ್ಕೊಂಡ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಇಬ್ಬರು ಒಂದೊಂದು ಬ್ಲ್ಯಾಂಕೆಟ್ ಹಚ್ಕೊಂಡು ಮಕ್ಕೊಂಡಾರ. ಯಜಮಾನ್ರು ಮೈ ತಗೊಂಡು ಬಂದು ಕೂತಾರಿ. ಸ್ನೇಹಾಗಿ ನೀರು ಹಾಕಿನಿ, ಆಕಿ ಜಳಕ ಮಾಡೋಕೆ ಹೋಗ್ಯಾಳ. ಇಲ್ಲಿ ಸುಸ್ಲ ರೆಡಿ ಮಾಡೀನಿ ಬಿಸಿ ಬಿಸಿದು. ಆ ಕಡೆ ಇಲ್ಲಿ ಹಾಲು ಕಾಸಕ್ಕಿಟ್ಟೀನಿ ರೀ. ಕಾಸಿದ ಹಾಲಿಂದ ಚಹಾ ಮಾಡಿದ್ರೆ ಟೇಸ್ಟ್ ಆಗುತ್ತೆ ಚಹಾ, ಇಲ್ಲಿಕಂದ್ರೆ ಒಂಚೂರು ಸರಿ ಆಗಂಗಿಲ್ಲ. ಇಲ್ಲಿ ಯಜಮಾನ್ರಿಗೆ ಆಲ್ರೆಡಿ ನಾಷ್ಟ ಹಾಕಿಟ್ಟೀನಿ, ಇವಾಗ ಅವ್ರಿಗೆ ಕೊಡ್ತೀನಿ. ಚೂರು ಗ್ಯಾಸ್ ಕೈ ಸಣ್ಣದು ಮಾಡ್ತೀನಿ, ಇಲ್ಲಿ ಹಾಲು ಉಕ್ಕು ಬಿಡ್ತಾವೆ. ಇಡ್ರಿ. ಇಲ್ಲಿ ನಮ್ಮ ಹೊಕ್ಕೊಂಡ ನೋಡ್ರಿ. ಸ್ನೇಹದ ಆಲ್ರೆಡಿ ಮೈ ತಕೊಳಕ್ಕೆ ಹೋಗ್ಯಾಳ. ಪರ್ಫ್ಯೂಮ್ ಹಾಕೊಂಡ್ರಿ ಅಂತ ಪರಿ ಶರ್ಟಿಗೆ ನೀರು ಕುಡಿದ್ರೇನು? ಎದ್ದಳಪ್ಪಾಜಿ ಹಲ್ತಿಕೋ ಹೇಳು.
ಮಗನೇ ಹೇಳು, ಚಲ್ ತಾತಗ ಚಲ್ ಉಟ್. ನಿನ್ನ ನಾಯಿ ಇಲ್ಲ ಪಿ ಇಲ್ಲ, ಎದ್ದೇಳು. ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ಇದು ಜಳಕ ಆಗೈತಿ, ಪೂಜೆನೇ ಆಗೈತಿ. ಈಗ ಸ್ನೇಹಾಗ ಏನೈತಿ ಬುತ್ತಿ ಕಟ್ಟಕ್ಕ ಪಲ್ಯ ಮಾಡಾಕತ್ತೀನಿ ರೀ. ಕ್ಯಾಬೇಜ್ ಪಲ್ಯ ಮಾಡಾತ್ತೀನಿ ನೋಡ್ರಿ. ಮನೆ ಯಜಮಾನ್ರು ತೊಗೊಂಬಂದಿದ್ರಲ್ಲ ಮಾರ್ಕೆಟ್ಗೆ ಹೋದಾಗ ಕ್ಯಾಬೇಜ್ ಪಲ್ಯ ಮಾಡಾಕತ್ತೀನಿ.
ಮಮ್ಮಿ, ಅದ್ರದ್ದು ಬೇಡ, ಅದು ಇನ್ನೊಂದು ಕ್ಯಾಬೇಜ್ ಇರುತ್ತಲ್ಲ, ಫ್ಲವರ್
ಒಂದು ಮಾಡಿ ಹಾಂ ಫ್ಲವರ್ ತಂದಿಲ್ಲ ಮ ಪಪ್ಪ,
ಫ್ಲವರ್ದು ಮಿಕ್ಸ್ ಬಾಜಿ ಮಾಡ್ತೀನಿ, ಅದು ಚಂದ ಆಗುತ್ತ.
ಮಿಕ್ಸ್ ಬಾಜಿ ಪನ್ನೀರ್ ಮಸಾಲ ಹಾಕಿ ಮತ್ತೆ ಮಾರ್ಕೆಟ್ಗೆ ಹೋದ್ರೆ ತೊಗೊಂಬಂದು ಮಾಡಂತ.
ಹ್ಮ್ ಹ್ಮ್ ಹ್ಮ್
ಈಗ ಬಡ ಬಡ ಇದನ್ನ ಕಟ್ ಮಾಡ್ಕೋತೀನಿ ರೀ. ಸಣ್ಣಗ ಕಟ್ ಮಾಡ್ತೀನಿ ನಾನು ಉದ್ದುದ್ದಾಗಿ ಈ ಥರ. ಈ ಕ್ಯಾಬೇಜನ್ನ ಕಟ್ ಮಾಡಕ್ಕೆ ನಂಗೆ ಭಾಳ ಖುಷಿ ರೀ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದು ಟ್ರೈಪಾಡ್ ಒಂಚೂರು ತಳಗ ಹ್ಞೂ ಸ್ವಲ್ಪ ಅದು ಬೆಂಡಾಗಿ ತಳಗ ಹಾಕತ್ತದ್ರಿ ಒಂಜಿಲೆ ಕ್ಯಾಮೆರಾ. ಟ್ರೈಪಾಡಿಗೆ ಹಾಕ್ತೀನಲ್ಲ, ಸ್ವಲ್ಪ ಪದೇ ಪದೇ ಚೆಕ್ ಮಾಡಿದ್ರೆ ಚಂದ ಬರ್ತಾವ. ಇಲ್ಲಿಕಪ್ಪ ಅಂತಂದ್ರೆ ಲಕ್ಷ ಕೊಡ್ಲಿಕ್ಕಪ್ಪ ಅಂದ್ರೆ ಮತ್ತೆ ಮಾಡಿದ ವಿಡಿಯೋ ಎಲ್ಲ ಕೆಡಿಸ್ಬೇಕಾಗತ್ತೆ. ಕೆಡ್ಸೋದಂದ್ರ ಡಿಲೀಟ್ ಮಾಡ್ಬಿಡ್ತೀನಿ ಚಂದ ಬಂದಿಲ್ಲ ಅಂತೇಳಿ. ಚಂದ ಚಂದ ವಿಡಿಯೋ ಮಾಡಿದ್ದು ಎಷ್ಟೋ ಸರಿ ಹಿಂಗ ಆಗಿರ್ತಾವ್ರಿ. ಹಿಟ್ಟು ಐತ್ರಿ, ನಿನ್ನೆ ನಾದಿನಲ್ಲ ಚಪಾತಿ ಹಿಟ್ಟು, ನಿನ್ನೆ ನಾದಿದ್ದೈತಿ. ಇವತ್ತು ಮಾಡಿದ್ದೆ ಅಂದ್ರೆ ಹಿಟ್ಟು ಖಾಲಿ ಆಗತ್ತ. ಮತ್ತು ನಾಳೆ ಮಾಡಾಗ ಫ್ರೆಶ್ ಆಗಿ ನಾದದು. ನಾಳೆಗೆ ಒಂದಿನ ಮಾಡಿ ನಾಡ್ದು ಮಾಡಾಕ ಒಂಚೂರು ಎಕ್ಸ್ಟ್ರಾ ನಾದಿಟ್ಟಿರ್ತೀನಿ ಅಷ್ಟೇ. ಇವತ್ತು ಸ್ವಲ್ಪ ಲೇಟ್ ಆಗೈತ್ರಿ ಪಲ್ಯ ಅದು ಮಾಡಿ ಕಟ್ಟಬೇಕು ಸಾಲಿಗೆ. ಇದು ಪಟಕನಾಗ ಆಗತ್ರಿ ಕ್ಯಾಬೇಜ್ ಪಲ್ಯ, ಲೇಟ್ ಏನಾಗ ಆಗಂಗಿಲ್ಲ ಇದು. ಈ ಕಡೆ ಒಗ್ಗರಣೆ ಹಾಕಿ ಆ ಕಡೆ ಬೇಯಕ್ಕೆ ಇಟ್ಬಿಡ್ತೀನಿ, ಮತ್ತು ಈ ಕಡೆ ಒಲಿ ಮ್ಯಾಗ ಚಪಾತಿ ಮಾಡ್ತೀನಿ. ಅಂದ್ರೆ ಎರಡು ಒಮ್ಮೆ ಆಗ್ಬಿಡ್ತಾವ. ಸ್ನೇಹಿ ರೆಡಿ ಆಗು.
ಅದೇ ಆಗತ್ತೆ.
ಹ್ಮ್ ಈಗ ಒಂದ್ ಎರಡು ಮೂರು ದಿವ್ಸದ ವಿಡಿಯೋಗಳು ಕರೆಕ್ಟಾಗಿ ಮಾಡಿ ಹಾಕಾಕತ್ತೀನಿ ರೀ. ನಿಮ್ಗೆ ಹೆಂಗೆ ಅನ್ಸಾವ ಅನ್ಸಕತ್ತದ ಕಮೆಂಟ್ ಮಾಡಿ ಹೇಳ್ರಿ. ಇದೊಂಚೂರು ಬಿರ್ಸೈತ್ರಿ ಇದು, ಬಡ್ಡಿ ಹತ್ರ ಬಿರ್ಸಿರುತ್ತಲ್ಲ, ತುಂಬಿನ ಬಲ್ಯಕ ಬೇಯಂಗೆ ಇಲ್ಲ ಅದು, ಹಂಗೆ ಇರುತ್ತೆ.
ಸೊ ಹಂಗೆ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರಿ ನಮ್ಮ ಸ್ನೇಹದ ಹೈಬ್ರೋ ನೋಡಿ, ಅದು ಆ ಯಾವ ಮೆಣಸಿನ್ಕಾಯಿ ಹಚ್ರಿ, ಅದು ಏನೋ ಒಂದು ಕೀಟಾಣು ಇರುತ್ತಂತ. ಸೊ ಅದು ಅದು ಮೇಯ್ತಿರ್ತೈತ್ರಿ ಆ ಕೀಟಾಣು ಕೂದ್ಲನ್ನ. ಸೊ ಅದಕ್ಕೆ ನೀವು ಮೆಣಸಿನ್ಕಾಯಿ ಹಚ್ರಿ, ಅದು ಕಡಿಮೆ ಆಗ್ತದ, ಹುಳನು ಸಾಯ್ತದ, ಕೂದ್ಲ ಬರ್ತಾವ ಅಂತೇಳಿ. ಬಟ್ ಅದು ಮೆಣಸಿನ್ಕಾಯಿ ಅಂತಂದ್ರ ಇವಾಗ ಯಾವ್ದಂತ ನನಗ ಮೆಣಸು ಈಗ ಗೋಲಾಗ ಇರ್ತೈತಿ ನೋಡ್ರಿ, ಇದ್ರ ಮಸಾಲೆ ಪದಾರ್ಥದೊಳಗ ಆ ಮೆಣಸು ಅಂದಿರೋ ಇಲ್ಲ ಈಗ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ನಾಷ್ಟಕ್ಕದೆಲ್ಲ ಮೆಣಸಿನ್ಕಾಯಿ ಅಂತ ಕಮೆಂಟ್ ಮಾಡಿದಾರೆ ಅವರು. ನನಗದು ಕನ್ಫ್ಯೂಸ್ ಆಗೈತಿ. ಸೊ ಖಂಡಿತವಾಗ್ಲೂ ಕೂಡ ಮತ್ತೆ ಈ ವಿಡಿಯೋನ ನೀವು ಅವ್ರು ನೋಡಕತ್ತಿದ್ರಪ್ಪ ಕಮೆಂಟ್ ಹಾಕ್ದವ್ರಾಗಿದ್ರ ನನ್ಗೆ ಖಂಡಿತ ಮತ್ತೊಂದು ಸರಿ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮಿಂದ ನನಗೆ ಯೂಸ್ ಆಗ್ತದ. ನನ್ನ ಮಗಳಿಗೆ ನಾನು ಅದನ್ನು ನೀವು ಹೇಳಿದಂಥ ಒಂದು ಟಿಪ್ಸಿಂದ ಆ ಮಗಳಿಗೆ ಕೂದಲ ಬಂದ್ರೆ ಆ ಒಂದು ಸಾರ್ಥಕತೆ ನಿಮಗೂ ಆಗುತ್ತಾ. ಒಂದೇನೋ ಹೇಳ್ತೀವಪ್ಪ ಅಂದ್ರೆ ಅದರಿಂದ ಇನ್ನೊಬ್ರಿಗೆ ಒಳ್ಳೇದಾಗುತ್ತ ಅಂತಂದ್ರೆ ಖಂಡಿತವಾಗ್ಲೂ ಹೇಳ್ರಿ. ನೀವು ಕಮೆಂಟ್ ಮಾಡಿರಿ, ಬಟ್ ನನಗೆ ಸ್ವಲ್ಪ ಕನ್ಫ್ಯೂಸ್ ಐತೆ, ಅದು ಮೆಣಸಿನ್ಕಾಯಿ ಅಂತ ಕಮೆಂಟ್ ಮಾಡಿರಲ್ಲ. ಸೊ ಹಾಗಾಗಿ ನನಗೆ ಇದು ಇದು ಮತ್ತದು ಮಸಾಲೆ ಪದಾರ್ಥನ ಅಂತ ಒಂಚೂರು ಕನ್ಫ್ಯೂಸ್ ಐತೆ. ಪ್ಲೀಸ್ ಈ ವಿಡಿಯೋ ನೀವು ನೋಡಕತ್ತಿದ್ರಪ್ಪ ಅಂತಂದ್ರೆ ನೀವು ಮೊನ್ನೆ ಕಮೆಂಟ್ ಹಾಕ್ದವ್ರು ನನಗೆ ಮತ್ತೊಮ್ಮೆ ನಾನು ಹೇಳೀನಿ, ರಿಪ್ಲೈ ಕೊಟ್ಟೀನಿ, ಪ್ಲೀಸ್ ನನಗೆ ಕರೆಕ್ಟಾಗಿ ಹೇಳ್ರಿ ಯಾವ್ದಂತೇಳಿ ಅಂತೇಳಿ ಮೆಸೇಜ್ ಹಾಕೀನಿ. ಬಟ್ ಅವ್ರು ನೋಡಿರ್ಲಿಕ್ಕಿಲ್ಲ. ಸೊ ಹಾಗಾಗಿ ಮತ್ತೆ ನೀವು ಅವ್ರು ನೋಡಕತ್ತಿದ್ರಪ್ಪ ಅಂದ್ರೆ ಪ್ಲೀಸ್ ನನಗೆ ಅದನ್ನು ಹೇಳ್ರಿ ಖಂಡಿತವಾಗ್ಲೂ. ಈ ವಿಡಿಯೋ ನೋಡಿದ ತಕ್ಷಣ ಕಮೆಂಟ್ ಹಾಕ್ರಿ. ನಮ್ಮ ವಿಜಯಲಕ್ಷ್ಮಿ ಸಿಸ್ಟರ್ ಅವರು ಹೇಳಿದ್ರು ಅವ್ರ ಮಗನಿಗೂ ಕೂಡ ಇದೇ ಥರ ಪ್ರಾಬ್ಲಮ್ ಆಗಿತ್ತು ಸಿಸ್ಟರ್, ಇಲ್ಲ ಬರ್ತಾವು ಲೇಟ್ ಆದ್ರೂ ಕೂಡ ಅಂತ ಅವರು ಹೇಳಿದ್ರಿ. Thank you ರೀ, ಸಜೆಷನ್ ಕೊಡ್ತೀರಿ ನಮ್ಗೊಂದು ಒಳ್ಳೆ ಇದು ಏನಂದ್ರೆ ಧೈರ್ಯ ತೊಗೊಳುವಂಥ ಕೆಲಸ, ಸಣ್ಣದಿರಲಿ ದೊಡ್ಡದಿರಲಿ, ಚಿಂತೆ ಚಿಂತೆನೇ. ಒಂದೊಂದ್ಸರಿ ದೊಡ್ಡ ದೊಡ್ಡ ಚಿಂತೆಕಿನ್ನ ಸಣ್ಣ ಪುಟ್ಟ ಮನ್ಯಾಗ ಟೆನ್ಷನ್ಗಳು ಭಾಳಷ್ಟು ವಿಪರೀತ ಆಗಿ ಹೋಗ್ಬಿಡ್ತಾವ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ನಾನು thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫರ್ನಿಚರ್ ಬಗ್ಗೆನೂ ಕೂಡ ನಿಮ್ಗೆ ತಿಳಿದಷ್ಟು ಕೆಲವೊಂದಿಷ್ಟು ಜನ ಕಮೆಂಟ್ ಹಾಕಿರಿ. ಸೊ thank you ರೀ ನಿಮ್ಮ ಸಜೆಷನಿಗೆ ಅಂತ ಹೇಳ್ತಾ ಇವಾಗ ಪಟ ಪಟ ಅಂತೇಳಿ ಪಲ್ಯ ಮಾಡಿ ಚಪಾತಿ ಮಾಡಿ ಮತ್ತೆ ಸಿಗೋಣ. ಸೊ ಫ್ರೆಂಡ್ಸ, ಸ್ನೇಹ ಸಾಲಿಗೆ ಹೋದ್ ನೋಡ್ರಿ. ಸ್ನೇಹ ಸಾಲಿಗೆ ಹೋದಾದ್ಮ್ಯಾಗ ನಮ್ಮ ರೇಣುಕಾ ಸಿಸ್ಟರ್ ಅವ್ರು ಫೋನ್ ಮಾಡಿದ್ರು. ಅಂದ್ರೆ ಅವರು ಬಾಗಲಕೋಟೆನವ್ರ ಸಿಸ್ಟರು ನೋಡಿರಿ ನೀವು, ನಮ್ಮ ಸಬ್ಸ್ಕ್ರೈಬರು. ನಮ್ಮ ಮಮ್ಮಿಗೆ ಆರಾಮಿಲ್ದಾಗ ಬಂದಿದ್ರು, ಅವ್ರು ಫೋನ್ ಮಾಡಿದ್ರು. ಅವ್ರ ಜೊತೆ ಮಾತಾಡ್ಕೋತ ಹಂಗೆ ಹಾಸ್ಗೆ ಎಲ್ಲ ನೀರು ಇಳ್ದಿದ್ದು ನೋಡ್ರಿ. ಪಿಲ್ಲೆ ಬಿಡಪ್ಪಾಜಿ ಬಿಡು, ಅವೆಲ್ಲನೂ ನಾನು ಹಾಸ್ಗೆ ಇಲ್ಲಿ ಕಂಪೌಂಡ್ ಮ್ಯಾಗ ಹಾಕಿ ನೋಡ್ರಿ. ಮತ್ತು ಹಂಗೆ ಈ ಕಡೆ ಒಂದು ಹಾಕಿನಿ ಇಲ್ಲಿ ದಾರದ ಮ್ಯಾಗ, ಲಕ್ಷ್ಮಿಯವ್ರ ದಾರದ ಮ್ಯಾಗ ಹಾಕಿನಿ. ಅರ್ಧದ ಏನು ಅನ್ಕೊಳಕ್ ಹೋಗ್ಬೇಡ್ರಿ, ಪಿಲ್ಲೆ ಹುಚ್ಚು ಐತನ ಅವೆಲ್ಲ ಹುಚ್ಚು ಬಿಟ್ಮೇಲೆ ಮತ್ತು ಗೊತ್ತಲ್ಲ ಮಕ್ಳು ಅಂದ್ಮೇಲೆ ಇರೋರೆ, ಮತ್ತೆ ಏನು ಮಾಡೋಕೆ ಆಗಂಗಿಲ್ಲ ರೀ. ಒಬ್ಬೊಬ್ರು ದೊಡ್ಡವರಾಗತ್ತನ ಒಯ್ತಾರ. ಮತ್ತು ಆಕಿ ಲಕ್ಷ್ಮಿನೂ ಕೂಡ ಒಂದೆರಡು ಬೆಡ್ಶೀಟ್ ಇದ್ವನ ಆಕಿನೂ ಕೂಡ ಹೋಗೋದು ಒಣಕ್ಕೆ ಹೋಗಲ್ಲ ಮಾಡೋಣ ಐತ್ರಿ, ಬಿಸಿಲದು ಏನೂ ಇಲ್ಲ. ಆದ್ರೆ ಸ್ವಲ್ಪ ಗಾಳಿಗೆನೆ ಒಣಗ್ಯಾವ್ರಿ. ನಾವು ಲಗೂಟನೆ ಎದ್ದು ಹಿಂಡಿ ಹಾಕಿವಲ್ಲ, ಹಂಗಾಗಿ ಚೂರು ಒಣಗ್ಯಾವ. ಚಂತನ ಒಣಗ್ತಾವ, ಏನು ಇದೇ ವಾತಾವರಣ ಇದ್ರೂ ಒಣಗ್ತಾವ ಸಂಜೆ ತನ. ನೋಡ್ಬೇಕು ಮತ್ತು ಈ ಒಣಗಿಲಿಕ್ಕಂದ್ರೂ ಒಂದು ಐತ್ರಿ. ನಿನ್ನೆ ಒಗ್ದು ಹಾಕಿದ್ನಲ್ಲ ಅದು ಹೊಸ ಚಾಪಿ ತೆಗ್ದೇ ಇಲ್ಲ, ನಾ ತೊಗೊಂಡಿನಿ, ಯೂಸ್ ಮಾಡಿಲ್ಲ. ಅದನ್ನು ಹಾಕಿ ಬ್ಲಾಂಕೆಟ್ ಅದ ಹೊಚ್ಕೊಳಕ ನಡಿತೈತಿ. ಸೊ ಇವಾಗ ಮಗನಿಗ ಇಲ್ಲಿ ನೀರು ಅಣ್ಬೇಕತ್ತ.
ಮಮ್ಮಿ ಓಯ್, ಹೊಸ ಮನೆಗ್ ತೆಗಿತಿ, ಹೊಸ ಮನೆಗ್ ತೆಗಿತಿ, ಹೊಸ ಮನೆಗ್ ತೆಗಿತಿ ಚಾಪಿ.
ಆ ಏನು ಇಲ್ಲಪ್ಪ,
ಯಾಕ?
ಇವು ಇಲ್ಲೇ ತೆಗೆಮ, ಹೊಸ ಮನೆಗೆ ತೆಗ್ಯಾನ. ನಿಂಗೆ ಹುಚ್ಚು ಯಾಕೆ ನಿಂಗೆ ಬೇಕಲ್ಲ ಹುಚ್ಚು?
ಹೊಸ ಮನೆ ಹೊಸ ಮನ್ಯಾಗ.
ಕಳ್ಳ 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 ರೀ. ಹೊಸ ಮನೆ ತೆಗೇನು, ಇಲ್ಲಿ ಬೇಡ.
ಹಾ, ಹ್ಮ್ ಬೇಡ.
ಯಾಕ?
ಮಮ್ಮಿ ಸೇವೆ ಬಿಟ್ಟನ್ನ ಯಾವಾಗ?
ಸಿಲ್ವರ್ ಬಟನಾ?
ಹಾ ಹಾ
ಈಗ ಹೊಸ ಮನೆ ಆಗುತ್ತಲ್ಲ ಅಲ್ಲಿ, ಈಗ ಅಲ್ಲಿ ಹೋಗಿ ಹಚ್ಚಮ್ಮಂತ ಗಾಡಿ ಮ್ಯಾಗ ಹಾಲ್ದಾಗ. ಹಾಲ್ದಾಗ ಹಚ್ಚನ, ಬೆಡ್ರೂಮ್ದಾಗ ಹಚ್ಚನ?
ಮಮ್ಮಿ ಬೆಡ್ರೂಮ್ದಾಗ.
ಬೆಡ್ರೂಮ್ದಾಗ ಹಚ್ಚನ ಬೇಡ, ಹಾಲ್ದಾಗ ಹಚ್ಚನ. ಹೊರಗ್ಲಿಂತ ಎಲ್ಲರೂ ಬರ್ನ, ಅದು ಕಾಣಿಸ್ಬೇಕು. ನನ್ನ ಸಾಧನೆ ಸಿಲ್ವರ್ ಬಟನ್.
ಮಮ್ಮಿ ನಾನು ಕೀಲ ಕೊಡ್ತೀನಿ, ನಾನು ಕೀಲ ಹಚ್ಚುತ್ತೀನಿ, ನೀನು ಚಿಕ್ಕ.
ಹಾ ಹ್ಞೂ ಇಲ್ಲಿ ಜಾಂಬಳ ನೋಡ್ರಿ, ಪಪ್ಪ ಬಂದ್ರು. ಹ್ಞೂ ಸಜ್ಜಿ ಬೀಸ ಕೊಟ್ಟಿದ್ದೀನಿ ರೀ. ಹಾಂ ಹಾಂ ಒಳಗಡೆ ಹೋಗಪ್ಪಜ್ಜಿ. ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ರು ನೋಡ್ರಿ, ಹಂಗೆ ಸಜ್ಜಿ ಕೊಟ್ಟಿದ್ನೆ ಅವರು. ಏ ಪಿಲ್ಯ ಸಜ್ಜಿ ಇಟ್ಟು ಬೀಸ್ಕೊಂಬಂದ್ರಿ ಫ್ರೆಂಡ್ಸ. ರೊಟ್ಟಿ ಬಡಿಬೇಕ್ರಿ ನಾಳೆಗೆ ಅಮಾಶಿ. ಸೊ ಹಾಗಾಗಿ ಎಲ್ಲನೂ ಕೂಡ ಅಷ್ಟು ಕಸ ಹೊಡ್ದೆ ನೋಡ್ರಿಪ್ಪ. ಇದು ಮೊದಲು ಒತ್ತಾಟಿ ಎಲ್ಲ ಜಮಾ ಮಾಡೀನಿ ಇಲ್ಲೆಲ್ಲ. ಇದನ್ನೆಲ್ಲನೂ ಕೂಡ ಕಸ ಹೊಡ್ದು ಈ ಕಡೆ ಜಮಾ ಮಾಡಿ ನೀರೆಲ್ಲ ಅಷ್ಟು ನೋಡ್ರಿ ಅಲ್ಲೆಲ್ಲ ಒಣಗೈತಿ. ಅಂದ್ರೆ ಮತ್ತಿನ್ನ ಬಸಿ ಇಟ್ಟಂಗೆ ಆಗೈತಿ. ಅಷ್ಟು ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ನೋಡ್ರಿ, ಅಲ್ಲಿ ದಕ್ಲಾಸ್ ಬರೋದು ನೀರನ್ನು. ಹೋಗ್ರಿ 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 ನೀವು ಅಂತ ಹೇಳಿ. ಸೊ ಇಲ್ಲೆಲ್ಲ ಎಷ್ಟು ಹುಡುಗಿದ್ರು ಒಳ್ಳೆ ರಿಟರ್ನ್ ರಿಟರ್ನ್ ಬರ್ತಾವ್ರಿ. ಪದೇ ಪದೇ ವಿಡಿಯೋದಾಗ ಹೇಳ್ತಿರ್ತೀನಿ, ನೀವು ನೋಡ್ತಿರ್ತೀರಿ. ಅರ್ಧಂಬರ್ಧ ಹಾಸಿಗೆ ಒಣಗ್ಯಾವ ಕಾಣಿಸ್ತಿರ್ಬೋದು ನಿಮ್ಗೆ. ಬಾಂಡೆಗಳು ನೋಡ್ರಿ ಯೂಸ್ ಮಾಡೀನಿ, ಇಷ್ಟು ಉದಾವ ತಿಕ್ಕಿದ್ವ. ಈಗಲ್ಲೆಲ್ಲ ಜಮಾ ಮಾಡಿ ಇಟ್ಟೀನಿ. ಈಗ ಬಾಂಡೆ ತಿಕ್ಕಬೇಕೋ ಏನು ರೊಟ್ಟಿ ಮಾಡಬೇಕು, ಎರಡ್ರಾಗ ಒಂದು ಏನು ಮಾಡಬೇಕು ಗೊತ್ತಾಗಲ್ಲಾಗೈತಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಏ ಪಿಲ್ಲು ನೀರ್ಲಣ್ಣು ನೋಡ್ರಿ, ಇಲ್ಲೇ ಒಂದು ಎರಡು ಗೊಂಚಲ ಆಗಿದ್ವು, ಒಂದು ಎರಡು ಮೂರೆಲ್ಲ ತಳಗ ಹಾಗೆ ಬಿದ್ದಾವ್ರಿ. ನಾನು ಫುಲ್ ಪಕ್ಕ ಹಣ್ಣಾಗನ ಅರಿಬೇಕಂತ ಬಿಟ್ಟೀನಿ, ಬಟ್ ಅವು ಗಿಳಿ ತಿಂದು ತಿಂದು ಪಕ್ಷಿಗಳು ಒಕ್ಕಟಾಕತ್ಬಿಟ್ಟವು ತಳಗ, ಮತ್ತು ಹಂಗಾಗಿ ಇರಲಿ. ಮೊನ್ನಿನ ಇವು ಹಸಿರು ಇದ್ದೀವ್ರಿ, ನಮ್ಮ ಪಿಲ್ಯ ಹರಿದು ಕೊಡು ಅಂತೇಳಿ ನಿಂತಿದ್ದ ನೋಡ್ರಿ. ನೀರ್ಲಣ್ಣ ಈಗ ಸೀಸನ್ ಇಲ್ರಿ, ಬಟ್ ಅಂದ್ರೂ ಆಗಿದ್ದಾವ. ಈಗ ಮಾಡ ಮಳೆಗೆ ಆಗ್ಯಾವ ನೋಡ್ರಿ. ಮಳೆ ಬಿದ್ದರೆ ಅದಕ್ಕೆ ಹುರುಪ್ ಅಂತ್ರಿಪ್ಪ ಹಣ್ಣಾಗಕ್ಕೆ. ವರ್ಷನಾಗ ಎರಡು ಸರಿ ಹಾಕಾವ ಇವು. ಬಟ್ ಜೂನ್ದಾಗ ಏನು ಬರ್ತಾವಲ್ಲ ಅವು ಜಾಸ್ತಿ ರುಚಿ ಇರ್ತಾವ, ಭಾಳ ಗಿಡ ಕಾಯಿ ಆಗ್ತಾವು. ಈಗ ಇವು ಡಿಸೆಂಬರ್ದೊಳಗೆ ಬಂದು ಏನೈತಿ ಅಷ್ಟು ಆಗಂಗಿಲ್ಲ ರೀ. ಇನ್ನು ಅಲ್ಲೊಂದು ಗೊಂಚಲ ಐತಿ ನೋಡ್ರಿ, ಅದಿನ್ನ ಆಗಿಲ್ಲ ಕಾಯಿಗಳು ಕಾಣ್ಸಕತ್ತಿಲ್ರಿ. ತೋರಿಸ್ತೀನಿ ನಿಮಗೆ ಎಲ್ಲಿ ಕಾಣಕತ್ತದ ಇಲ್ಲ ಅಂತೇಳಿ. ಅಲ್ಲಿ ನೋಡ್ರಿಪ್ಪ. ಹಾಂ, ಈಗ ಅಲ್ಲಿ ಎಲೆ ಮರ ಕಾಯಕ ಎಲೆ ಕಾಯ ಕಾಣಕತ್ತೈತಿ ನೋಡ್ರಿ. ಒಂದು ಏಳು ಎಂಟು ಅದಾವ ಅಲ್ಲಿ ಕಾಯಿಗಳು.
ನೋಡ್ಬೇಕು. ಇಲ್ಲಿ ಆಗಿದ್ದೇವು ರೀ, ಎಲ್ಲ ಗಿಳಿ ಕಡ್ದು ಕೊಟ್ಟೆವು. ಇಲ್ಲಿ ಇನ್ನೊಂದು ಎರಡು ಅದಾವ, ಕಾಯಿ ಅದಾವ. ಹ್ಞೂ ಕಾಯಿ ಅದಾವ ರೀ. ನಮ್ಮ ಪಿಲ್ಲುಗೆ ಇಷ್ಟ ಇವು. ಮೊನ್ನೆ ತೆಗೆದು ಕೊಡೋಣಕತ್ತಿದ್ದ, ಕಾಯಿ ಅದಾವ ಬ್ಯಾಡ ಅಂತ ಏ ನಾನು. ಏ ಬಾರೋ ಪಿಲ್ಲು, ಯಜಮಾನ್ರು ಕೊಟ್ಟು ಹೋದ್ರು ನೋಡ್ರಿ ಅಂಗಡಿಗೆ. ಹಂಗೆ ಹೋಗ್ತಾ ಹೋಗ್ತಾ ಏನರ ಕೆಲಸ ಇದ್ದಂದ್ರೆ ಮಾಡ್ತಾರೆ. ಇದು ಅರ್ಜೆಂಟಾಗಿ ಬೇಕಂದೆ ನಾನು, ನಿನ್ನೆ ಹೋಗ್ತೀನಂದೆ ಬಿಸಾಕ, ಯಜಮಾನ್ರು ಬ್ಯಾಡ ಅಂದರು. ಹರ್ದಿನ್ ಬಾ ಬಾ. ಏ ಹುಡ್ಗ ಪಿಲ್ಲೆ ಇಲ್ಲಿ ನೋಡು ಬಾ. ಹ್ಞೂ ಬೀಟಲ್ಲ ಎಲ್ಲ ಖರಾಬ್ ಆತ್ತವ, ತಳ ಬಿಟ್ಟಿದ್ರು. ಮ್ಯಾಗ ಬರಪ್ಪ, ಗೇಟ್ ಬಂದ್ ಮಾಡ್ಬೋರು ರಾಜ, ಗೇಟ್ ಬಂದ್ ಮಾಡ್ಬಾ. ಸೊ ಬಂದಂದ್ರೆ ಇದನ್ನ ಕೊಡ್ತೀನಿ ರೀ. ಎರಡು ಕಿಲೋ ಮನೆ ಸಜ್ಜಿ ತೊಗೊಂಬಂದಿದ್ವಲ್ರಿ, ಬಿಸ್ಕೊಂಬಂದಾರ ಯಜಮಾನ್ರು. ಈ ಸದ್ಯಕ್ಕೆ ನಾನು ಇಷ್ಟು ತೊಗೊಂಡೇನಿ ರೀ ಹಿಟ್ಟ. ನೋಡಮ್ಮ ಇದು ರೊಟ್ಟಿ ಎಷ್ಟು ಆಕಾವ ಅಂತೇಳಿ. ಒಮ್ಮೆ ನಾದ್ಕೊಂಡಿಟ್ರೆ ಆಮೇಲೆ ಹಿಟ್ಟು ಸ್ವಲ್ಪ ಇದಾಗುತ್ತೆ ರೀ. ಓ ಅಷ್ಟು ವೈನ್ ಅನ್ಸಂಗಿಲ್ಲ, ಬಿರುಕು ಬಿರುಕು ಬಿಟ್ಟಂಗೆ ಆಗ್ತದೆ. ಅದಕ್ಕೀಗ ಒಂಚೂರು ಚಾಣೆ ಇಟ್ಕೊಂಡು ಇದು ಉಪ್ಪು ಹಾಕೀನಿ ರೀ ಸದ್ಯಕ್ಕೆ ಹಿಟ್ಟಿಗೆ. ಆಮೇಲೆ ಅರಿಶಿನ ನೋಡಿರಿ, ಅರಿಶಿನ ಭಾಳನೂ ಹಾಕ್ಕೋಬೋದು, ಸ್ವಲ್ಪನೂ ಹಾಕ್ಕೋಬೋದು. ಚಮಚದಷ್ಟು ಅರಿಶಿನ ಹಾಕೋತೀನಿ. ಇಲ್ಲಿ ಚೂರು ಜಿಗಿ ಇಟ್ಟಿನಿ ರೀ. ನೋಡಮ್ ಸ್ವಲ್ಪ ತೊಗೊಂಡಿನಿ ಲೈಟ, ಜಿಗಿ ಐತೆ ಇಲ್ಲ ಅಂತೇಳಿ ಗೊತ್ತಾಗುತ್ತಾ ಅದಕ್ಕಂತೇಳಿ. ಮತ್ತು ಒಮ್ಮೆ ಭಾಳ ಕಷ್ಟ ಅದ್ಕೊಂಡೆ ಜಿಗಿ ಹಾಕ್ಕೊಂಡಂದ್ರೆ ರೊಟ್ಟಿ ಬಡಿಯಕ್ಕೆ ಬರಲ್ರಿಪ್ಪ, ಅದಕ್ಕಂತೇಳಿ. ಈಗ ಸದ್ಯಕ್ಕೆ ನಾನೀಗ ಮೊದಲು ರೊಟ್ಟಿನೇ ಬಡಿತೀನಿ ರೀ, ಆಮೇಲೆ ಬಾಂಡೆ ಅದೆಲ್ಲ ಮಾಡ್ಕೋತೀನಿ. ಚಪಾತಿ ಅದಾವೆ ರೀ, ಬೆಳಗ್ಗೆ ಮಾಡಿದ್ನೆಲ್ಲ ಸ್ನೇಹ ಬುತ್ತಿ ಕಟ್ಟಕ್ಕದು ಚಪಾತಿ ಅದಾವು, ಪಲ್ಯನೇ ಐತ್ರಿ, ಕ್ಯಾಬೇಜ್ ಪಲ್ಯ ಐತಿ. ಆಮೇಲೆ ಅನ್ನ ಮಾಡ್ತೀನಿ. ಸೊ ಈಗ ರೊಟ್ಟಿ ಗಿಟ್ಟಿ ಹಿಟ್ಟು ನಾದ್ಕೊಂಡು ಆ ಕಡೆ ಹಂಚಿಟ್ಕೊತೀನಿ. ಆಮೇಲೆ ಇನ್ನೊಂದು ಅರ್ಧ ತಾಸು ಬಿಟ್ಟು ಅನ್ನಕ್ಕೆ ಇಡ್ತೀನಿ ರೀ. ಅಂದ್ರೆ ಯಜಮಾನ್ ಬರೋ ಟೈಮಿಗೆ ಬಿಸಿ ಬಿಸಿ ಅನ್ನ ಆಗುತ್ತಾ. ಸಾರು ನೋಡಮ್ಮಂತ ಬೇಕಾದ್ರೆ ಮಸಾಲೆ ಖಾರದ ಹಾಕೊಂಡು ಉಣಕ್ಕೆ ಬರ್ತಾ. ಈಗ ರೊಟ್ಟಿ ಅಂದ್ರೆ ನಾಳೆ ಅಮಾವಾಸ್ಯೆ ಐತ್ರಿ, ಟೈಮೂ ಜಾಸ್ತಿ ಇಲ್ಲ. ಸೊ ಹಂಗಂತೇಳಿ ಈಗ ನಾನು ಮೊದಲು ಅದನ್ನ ಮಾಡ್ಕೊಂಬಿಡ್ತೀನಿ ಅಂತೇಳಿ ಈಗ ರೊಟ್ಟಿ ಬಡಿತೀನಿ ರೀಪ್ಪ. ವಿಡಿಯೋ ಎಲ್ಲ ಕಂಟಿನ್ಯೂ ಮಾಡೋಕೆ ಹೋಗಲ್ರಿ ಫ್ರೆಂಡ್ಸ, ಇದೆಲ್ಲ ಮಾಡ್ಕೊಂಡು ಸಿಗ್ತೀನಿ. ರೊಟ್ಟಿ ಅಂತೂ ಮಾಡಿದ್ದೀನಿ ರೀ. ರೊಟ್ಟಿ ಮಾಡೋದು ಒಲೆ ಮ್ಯಾಗನೇ ಹಂಚು ಕಾ ಭಾಳ ಬಿಸಿ ಆಗಿತ್ತಲ್ಲ ಕೆಬ್ಬಣ ಹಂಚು. ಅದಕ್ಕೆ ನಾ ಏನು ಮಾಡಿದ್ನಪ್ಪ ಅಂತಂದ್ರೆ ಬಡ ಬಡ ಶೇಂಗಾ ಹುರ್ಕೊಂಡ್ರೆ ಆಯ್ತು ಅಂತೇಳಿ ಮನೆ ಕಿರಾಣಿ ಮಾಲ್ದಾಗ ತೊಗೊಂಬಂದಿದ್ವಿ ನೋಡ್ರಿ. ಈ ಕಡೆ ರೊಟ್ಟಿ ಬಡ್ದಿಟ್ಟಿನ, ಸಜ್ಜಿ ರೊಟ್ಟಿ ಭಾಳ ಮಾಡಿಲ್ಲ ರೀ, ಮತ್ತಿನ್ನ ಮಾಡ್ತೀನಿ ನೀವು ಅಂತಿದ್ದಾಗ. ಸೊ ಇವಾಗ ಬೇಕಲ್ಲ ಚಾರ್ಜಕ್ಕೆ ಎಳ್ಳಮಾಸೆ ಸಂಕ್ರಾಂತಿ ಅಂದ್ರೆ ನಮ್ಮ ಕಡೆಗೆ ರೊಟ್ಟಿದ ಭಾಳ ರೀ. ಸೊ ಹಾಗಾಗಿ ಭಾಳ ಮಾಡಂಗಿಲ್ಲ ರೀ ನಡ್ಬರ್ಕದಿಂದ ಇಲ್ಲಿ ಜನ. ಈ ಹಬ್ಬ ಅಂದ್ರೆ ರೊಟ್ಟಿ ಮಾಡೋ ಹಬ್ಬನೇ ಇದು ಸಂಕ್ರಾಂತಿ. ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಎಣ್ಗಾಯಿ ಬದ್ನಿಕಾಯಿ ಪಲ್ಯನೇ ಸ್ಪೆಷಲ್ ಅಂತ ಹೇಳ್ಬೋದು ಈ ಕಡೆ. ಸೊ ಅದಕ್ಕಂತೇಳಿ ನಾನು ರೊಟ್ಟಿ ಬರ್ತೀನಿ. ನಾ ಯಾವಾಗ ಯಾವಾಗ ಮಾಡ್ತಿರ್ತೀನಿ, ನಂಗೆ ತಿನ್ಬೇಕು ಅನ್ಸಿದ್ರೆ. ನಾವು ಉತ್ತರ ಕರ್ನಾಟಕ ಮಂದಿ, ನಮ್ಗೆ ಕಟಕ್ ರೊಟ್ಟಿ ಬೇಕಾ ಬೇಕಾ. ಇವು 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 ತೆಳ್ಳಗಾಗ್ಯಾವ ರೀ. ಕಟ್ಟಿ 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 ಬೇಯ್ಸೀನಿ ರೀ. ಲಾಸ್ಟಿಗೆ ಒಂದು ಸ್ವಲ್ಪ ಇದಾಗೈತೆ, ಸಣ್ಣದಾಗೈತಿ ಇದು. ಏಸಾಗ್ಯಾವ ಎಣ್ಸಿಲ್ಲ. ಸೊ ಆಮೇಲೆ ನೋಡ್ತೀನಿ. ಈಗ ಯಜಮಾನ್ರು ನೋಡ್ರಿ ಊಟ ಮಾಡ್ಯಾರ. ಊಟ ಮಾಡಿ ಹಂಗೆ ತೆಗೆದು ತೆಗೆದು ಇಟ್ಟಾರ ನೋಡ್ರಿ ಚಪಾತಿದ ಅನ್ನೋದು. ಮೈದಾ ಹಿಟ್ಟು ತರ್ಸೀನಿ ರೀ. ಇವಾಗ ಹಿಟ್ಟು ನಾದಿಡ್ತೀನಿ, ಅದು ನೆನೀತೈತಿ. ಇವನ್ನೆಲ್ಲ ಸ್ವಲ್ಪ ಸ್ವಲ್ಪ ಸುಲಿದು ಈಗ ಇದಕ್ಕೆ ಶೇಂಗಾ ಹೋಳ್ಗೆ ಮಾಡಕ್ಕೆ ರೆಡಿ ಮಾಡ್ಕೊತೀನಿ ರೀ. ಮಿಕ್ಸಿ ಹಾಕ್ಕೊಂಡು ನೇಗಾರ ಹುರ್ದಿನಲ್ಲ, ಸೊ ಹಂಗಾಗಿ ತೊಗಟಿ ಬಿಚ್ಚಲಾಗ್ಯಾವ. ಇಲ್ಲಿ ನೋಡ್ರಿ ಶೇಂಗಾ ಹುರ್ಕೊಂಡು ಸ್ವಲ್ಪ ಸ್ವಲ್ಪ ಸುಲ್ಕೊಂಡು ಬೆಲ್ಲ ಹೊಡ್ಕೊಂಡೇನಿ ರೀ. ಬೆಲ್ಲ ಹೊಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಹಾಕ್ಕೊಂಡೆ. ಮಿಕ್ಸಿ ಹಾಕೊಂಡ್ಮ್ಯಾಗ ಇಲ್ಲಿ ನೋಡ್ರಿ ಇಷ್ಟಿಷ್ಟು ಒಂದು ಇಪ್ಪತ್ತು ಶೇಂಗಾ ಉಂಡೆ ಆಗ್ಯಾವ ನೋಡ್ರಿ ಇವು. ತೀರಾ ದೊಡ್ಡ ಇಲ್ಲ, ತೀರಾ ಸಣ್ಣವೂ ಇಲ್ಲ. ಎಷ್ಟು ಶೈನಿಂಗ್ ಬರತ್ತ ನೋಡ್ರಿ, ಬಾಯಾಗ ಇಟ್ಕೊಂಡ್ರೆ ಕರಗಬೇಕು, ಆ ಥರ ಶೇಂಗಾ ಉಂಡೆ ಆಗೈತಿ. ಹಿಂಗೆ ಇಲ್ಲಿ ನೋಡ್ರಿ ಪುಡಿ ಎಷ್ಟು ಮೆತ್ತಗಾಗೈತಿ ನೋಡ್ರಿ. ಹಿಂಗೆ ಮಾಡಿದ್ರೆ ಹಿಂಗೆ ಉಂಡೆ ಆಗುತ್ತೆ. ನಾವು ಹೆಂಗೆ ಹುರಿತೀವಿ ನೋಡ್ರಿ ಶೇಂಗಾ, ಶೇಂಗಾ ಹುರಿಯೋದ್ರ ಮ್ಯಾಗೂ ಡಿಪೆಂಡ್ ಇರ್ತೈತಿ. ಅಂದರೆ ಬೆಲ್ಲನ ಒಂಚೂರು ಮೆತ್ತಗಿತ್ತಪ್ಪ ಅಂದ್ರೆ ಇನ್ನೂ ಮಸ್ತ್ ಆಗ್ತಾವ್ರಿ. ಈಗ ಇದಕ್ಕೆ ಎಳ್ಳು ಹುರ್ದೀನಿ ರೀ, ಬಿಳಿ ಎಳ್ಳು. ಎಳ್ಳು ಹುರಿದು ಈಗ ಇದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡಿರಿ. ಇದು ಈ ಸದ್ಯಕ್ಕೆ ಹೋಳ್ಗೆ ಮಾಡ್ತೀನಿ ರೀ, ಶೇಂಗಾ ಹೋಳ್ಗೆ. ಶೇಂಗಾ ಹೋಳ್ಗೆಗೆ ಇದು ಈ ಸದ್ಯಕ್ಕೆ. ಒಬ್ಬೊಬ್ಬರು ಪುಲ ಪೂರಾನೇ ಎಳ್ಳು ಹೋಳ್ಗೆ ಮಾಡ್ತಾರೆ, ಅಷ್ಟು ಎಳ್ಳು ನಂಬಲಿಕ್ಕಿಲ್ಲ ಹಂಗಂತೇಳಿ ಸ್ವಲ್ಪ ತರಿಸಿದ್ದೀನಿ ರೀ, ಒಂದು ನೂರು ಗ್ರಾಮ. ಅದ್ರಾಗ ಒಂಚೂರು ಹೋಳ್ಗೆಗೆ ಹಚ್ಚಿ ಮಾಡೀನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ಹಾಕೀನಿ, ಇನ್ನೊಂದು ಸ್ವಲ್ಪ ಉಳ್ದವ್ರಿ. ಮತ್ತೊಮ್ಮೆ ಯಾವಾಗಾರ ಸಜ್ಜೆ ರೊಟ್ಟಿ ಮಾಡಿದಾಗ ಹಾಕಿಬಿಡ್ತೀನಿ, ಹಾಕಿ ಮಾಡ್ತೀನಿ. ಇದೆಲ್ಲ ಮಸ್ತಾಗಿ ಮಿಕ್ಸ್ ಮಾಡಿಕೊಂಡೆ ನೋಡಿರಿ. ಈಗ ಬಡ ಬಡ ಹೋಳ್ಗೆ ಮಾಡ್ತೀನಿ ರೀ. ಹಿಟ್ಟನ್ನು ನಾದಿಟ್ಟಿನಿ, ಹಿಟ್ಟು ನಾದಿದ ಬುಟ್ಟೆಗೆ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡೆ ನೋಡಿರಿ ನಾನು. ಮಸ್ತ್ ಆಕ್ಕವ್ರಿ ಸದ್ಯಕ್ಕೆ ಹೋಳಿಗೆ. ಶೇಂಗಾ ನೋಡ್ರಿ ಎಷ್ಟು ಬೇಕಲ್ಲ ಅಷ್ಟೇ ಸೊಪ್ಪು ಸುಲ್ಕೊಂಡು ಯೂಸ್ ಮಾಡೀನಿ. ಉಳ್ದು ಏನೈತಿ ಇದ್ರಾಗ ಇಟ್ಟೇನಿ ರೀ. ನೀವಂತ ನೀವಂತಿದ್ದಾಗ ಏನೈತಿ ಇವನ್ನೆಲ್ಲ ಸ್ವಲ್ಪ ಸೊಪ್ಪಿ ಸುಲ್ದು ಇಡ್ತೀನಿ ರೀ. ನಮ್ಮ ಮನ್ಯಾಗ ಎಲ್ಲ ಕಡೆ ಇರಿ ಬಂದ್ರೆ ಇರುಬು ನೋಡ್ರಿ. ಸೊ ಇಲ್ಲಿ ನೋಡ್ರಿಪ್ಪ ಶೇಂಗಾ ಹೋಳಿಗೆ ಅಂತ ಮಸ್ತಾಗಿ ಮಾಡೀನಿ. ದಪ್ಪ ದಪ್ಪಗ ಮಾಡೀನಿ, ದೊಡ್ಡ ಮಾಡೀನಿ, ತೀರಾ ಸಣ್ಣಗ ತೆಳ್ಳಗ ಮಾಡಿಲ್ರಿ. ನಮ್ಗೆ ಹಿಂಗನೇ ಭಾಳ ಇಷ್ಟ ಆಗುತ್ತೆ. ಭಾಳ ಕಟ್ಟ ಮಂದಿದ್ರು ಮತ್ತು ಎಲ್ಲಿಗಾರ ಒಯ್ಯೋದಿತ್ತು ಕಟ್ಕೊಂಡು ಮಾಡಿ ಅಂತಂದ್ರೆ ಸ್ವಲ್ಪ ತೆಳ್ಳಗ ಮತ್ತು ಸಣ್ಣ ಮಾಡ್ತಾರೆ. ಬಟ್ ಇವು ಮನ್ಯಾಗ ಅಲ್ರಿ, ಹಿಂಗಾಗಿ ಏಸಾಗ್ಯಾವ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹನ್ನೆರಡು ಆಗಿದ್ರು ಒಂದು ಖಾಲಿ ಆಗೈತಿ ಈಗ ಆಲ್ರೆಡಿ. ಇವು ಹಾರಾಕಿದ್ನಿಲ್ಲೇ. ಸೊ ಈಗ ಇವನ್ನ ತೆಗೆಂಬ್ರಿ. ಎಷ್ಟು ಚಂದ ಆಗ್ಯಾವ ಅಂದ್ರೆ ಇವು ಬಾಯಾಗಿಟ್ರೆ ಕರಗಬೇಕು ನೋಡ್ರಿ. ಇವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಅಷ್ಟು ಚಂದ ಆಗ್ಯಾವ.
ಇಲ್ಲಿ ನೋಡ್ರಿ, ಆಲ್ರೆಡಿ ಒಂದು ಇವು ಹರಾಕಿದ್ರೆ ಕಂಡಪಟ್ಟಿ ಕಾಣಿಸ್ತಾವ್ರಿ. ಒತ್ತಾಟಿ ಮಾಡಿಟ್ಟಿವಂದ್ರೆ ನೋಡ್ರಿ ಎಷ್ಟು ಚಂದ ಅನ್ನಿಸ್ತಾವೆ. ಇದಕ್ಕೇನೈತಿ, ಇಲ್ಲಿ ರೊಟ್ಟಿ ಪುಟ್ಟಿ ಐತಿ ನೋಡ್ರಿ. ಈ ರೊಟ್ಟಿ ಪುಟ್ಟಿಗೆ ಇವನ್ನ ಇಟ್ಟು ಬಿಡ್ತೀನಿ. ಪೇಪರ್ ಹಾಳಿನೇ ಇಟ್ಟಿಡ್ತೀನಿ ರೀಪ್ಪ. ಹ್ಞೂ ಇದ್ರ ಮ್ಯಾಗ ಒಂಚೂರು ಇನ್ನೊಂದು ಚೂರು ಆರಲ್ರಿ ಇವು. ರಾತ್ರಿ ಏನೈತಿ ಇದ್ರ ಮ್ಯಾಗ ಒಂದು ಅರ್ಬಿಯರಲ್ಲಿ ಒಂದು ತಾಟ್ರಲ್ಲಿ ಮುಚ್ಚಕ್ಕೆ ಬರುತ್ತೆ. ಇವನ್ನ ಡಬ್ಬೆಗೆ ಹಾಕ್ತೀನಿ ರೀ ಶೇಂಗಾ ಉಂಡಿನ. ಸ್ವಲ್ಪ ಹೋಳ್ಗೆ ಕಡಿಮೆನೇ ಮಾಡೀನಿ, ಮತ್ತು ಹೆಂಗೂ ನಾನು ಪುಡಿ ಮಾಡಿದ್ನೆ, ಶೇಂಗಾ ಹೋಳ್ಗೆ ಮಾಡಿದ್ ಬರ್ತಿತ್ತು. ಇವು ಮತ್ತೆ ಮಾಡೋಕೆ ಬರ್ತದೆ ರೀ, ಏನು ದೊಡ್ಡ ಆಗೋದಲ್ಲ. ಅಷ್ಟು ಶೇಂಗಾ ಒಮ್ಮೆ ಹುರಿದಿಟ್ಟಿನಲ್ಲ, ಬೇಕಂದಾಗ ಶೇಂಗಾ ಹಿಂಡ್ಯಾರ ಮಾಡ್ಬೋದು, ಶೇಂಗಾ ಹೋಳ್ಗೆರ ಮಾಡ್ಬೋದು, ಶೇಂಗಾ ಉಂಡ್ಯಾರ ಮಾಡ್ಬೋದು, ಹೌದಿಲ್ಲ ರೀ? ಸೊ ಹಂಗಾಗಿ ಸ್ವಲ್ಪ ಮಾಡೀನಿ. ಇವು ಖಾಲಿ ಆದವು ಅಂದ್ರೆ ಮತ್ತೆ ಮಾಡ್ತೀನಿ. ತುಪ್ಪ ಖಾಲಿ ಆಗೈತಿ, ಇದ್ರ ಜೊತೆ ತುಪ್ಪ ಹಚ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಅನ್ನಿಸ್ತದೆ ರೀ. ಇವು ನೋಡಿರಿ, ಬೆಳಗ್ಗೆ ಒಂದೊಂದು ಖಾಲಿ ಹೊಟ್ಟೆಲಿ ಮಕ್ಕಳಿಗೆ ಕೊಟ್ರೆ ಭಾಳ ಚಲೋ ನೋಡ್ರಿ ಇದು ಶೇಂಗಾ ಉಂಡೆ. ಯವ್ವ, ನಮ್ಮ ಮನೆ ಯಾಕ ತೋರಿಸ್ತೀನಿ ಕಿಚನ್ ಕಟ್ಟಿದ್ದು. ಇಷ್ಟು ರೊಟ್ಟಿ ಮಾಡೀನಿ. ಯವ್ವ, ಇವು ಹಿಂಗೆ ಅದ್ರ ಮ್ಯಾಗ ಒಂದು ಯಾಕೆ ಈ ಥರ ಡಬ್ಬರ್ದು ರೊಟ್ಟಿ ಮಾಡ್ತೀವಪ್ಪ ಅಂತಂದ್ರೆ ನಾವು ಈ ಚಕ್ಕೆಗೆ ಕುಂದಿರ್ತಾವ್ರಿ. ನಾವು ಇದ್ರೊಳಗೆ ಮೊಸರು ಚಪ್ಪ ಅನ್ ಮೊಸರು ಪಲ್ಯ ಚಟ್ನಿ ಏನು ಹಚ್ಕೊಂಡ್ರು ಕೂಡ ಅದ್ರಾಗ ತಾಟನ್ಯಾಗ ಹಚ್ಕೊಂಡಂಗೆ ಅನಿಸ್ತೈತಿ. ಹಿಂಗತೆ ಚಕ್ಕಾಗಿ ಕುಂಡ್ರು ಇದು ಆಗ್ತಾವೆ ರೊಟ್ಟಿ ಹಂಗೆ ಅಂತೇಳಿ. ಹಿಂಗೆ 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 ಕಡ ಆತಂದ್ರೆ ಅಷ್ಟೇ ಅನ್ಸಲ್ರಿ. ಸೊ ಹಿಂಗೆ ಚಂದಾಗ ಇದು ಸೇಪ್ ಕುಂಡಿರ್ತಾವೆ. ಹಂಗಾಗಿ ಈ ಥರ ಡಬ್ಬ ಹೊಡೆದು ರೊಟ್ಟಿ ಮಾಡೋದು ಅಂದ್ಬಿಟ್ರೆ ಇಲ್ಲೆಲ್ಲ ನೋಡ್ರಿಪ್ಪ ಈ ಥರ ಆಗೈತಿ. ಇಲ್ಲೆಲ್ಲ ಹಿಟ್ಟು, ಈ ಕಡೆಲ್ಲ ಹಿಟ್ಟು ಕೈ ಅದೆಲ್ಲ ತಗೊಂಡಿದ್ದು ನಾನು. ಇಲ್ಲೆಲ್ಲ ಒಂಚೂರು ರೊಟ್ಟಿ ಇದು ಒತ್ತಿದಂಗೆ ಹಂಗನ ಮತ್ತು ಅದನ್ನೆಲ್ಲ ಕೆಬ್ರು ಕೆಬರಿ ಆ ಕಡೆ ಸೈಡಿಗೆ ಇದು ಮಾಡಿನೆಲ್ಲ ಅದೆಲ್ಲ ಬಿದ್ದೈತಿ. ಇದನ್ನೆಲ್ಲ ಮಾಡೋದ್ರಾಗ ಈ ರಗಡ ಆಗ್ಬಿಡ್ತೈತಿ ಟೈಮ. ಸೊ ಇದನ್ನು ಅಡುಗೆ ಮನೆ ನೋಡ್ರಿ ಸ್ವಲ್ಪ ಹೊಲಸು ಹೊಲಸನೆ ಆಗೈತಿ. ಅದನ್ನು ಬಿಟ್ಟರೆ ನನ್ನ ಮಗ ನೋಡ್ರಿ ಸಾಮಾನ ತೊಗೊಂಡು ಆಟ ಆಡ್ಯಾನ. ಹಂಗೆ ಹಾಸಿಗೆ ಒಣಗ್ಯಾವ್ರಿಯಪ್ಪ. ಮಾಡಿ ಮಾಡೈತಂದ್ರೂ ಹಾಸಿಗೆ ಲಗುಟನೆ ಹಿಂಡಿ ಹಾಕಿ ಎಲ್ಲ ನೀರು ಜಾನಿದ್ವಲ್ರಿ, ಚಂದಾಗ ಹಿಂಡಿ ನೀರು ಜಾನಿದ್ಮ್ಯಾಗ ಒಣಕಿದ್ವಲ್ಲ, ಹಂಗಾಗಿ ಲಗುಟ್ ಒಣಗ್ಯಾವ. ಸ್ವಲ್ಪ ಮಾಡಾಗಿ ಸಣ್ಣಗೆ ಹನಿ ಉದ್ರಕತ್ತಿತ್ತು ಅಂತೇಳಿ ತೊಗೊಂಬಂದು ಇಟ್ಬಿಟ್ಟೆ ರೀ. ಯಾಕಂದ್ರೆ ಒಮ್ಮೆಮ್ಮೆ ಜೋರಾಗಿ ಬಂದ್ಬಿಡ್ತಂದ್ರೆ ಆಗಲೇ ಟೈಮ ಐದು ಗಂಟೆ ಆಗೋತ್ರಿ. ಒಂದೇನ್ರ ಎಷ್ಟೋ ಕೆಲಸ ಮಾಡಕತ್ತೀವಪ್ಪ ಅಂತಂದ್ರೆ ಒಂದೇನ್ರ ಉಳ್ಕೊಂಡೇ ಬಿಡ್ತೈತಿ. ನಾವು ಎಷ್ಟೊಂದು ಬಾಂಡೆ ಅದಾವ, ಒಗ್ಗರಣೆ ಅದಾವ. ಸೊ ಮಾಡ್ಬೇಕು. ವಾತಾವರಣ ಅಂತೂ ಮೋಡ ಮುಸ್ಕಿದ ವಾತಾವರಣ ಐತಿ ಚಂತನ. ಆದ್ರೂ ಸ್ವಲ್ಪ ಕಾಲು ನೋವು ಸೊಂಟ ನೋವು ಜಾಸ್ತಿ ಆಗೈತ್ರಿ ಈಗಂತೂ. ಎಷ್ಟೊತ್ತನ ಆಯ್ತು, ನಾ ಎರಡು ತಾಸು ಎರಡು ಯಾಕ್ರಿ ಎರಡೂವರೆ ಮೂರು ತಾಸನೇ ಆಯ್ತು ನಾನು ಅಷ್ಟೆಲ್ಲ ರೊಟ್ಟಿ ಮಾಡಿಕೊಂಡು ಮತ್ತು ಶೇಂಗಾ ಹುರ್ಕೊಂಡು ಅದಾದ್ಮ್ಯಾಗ ಶೇಂಗಾ ಹೋಳಿಗೆ ಅದನ್ನೆಲ್ಲ ಮಾಡಿದ್ನೆಲ್ಲ ಭಾಳತನ ಆಯಿತು. ಹಂಗಾಗಿ ಕಾಲಂತೂ ಬಳ ಬಳ ಅನ್ನಕತ್ತಾವು, ಸೊಂಟ ಅಂತೂ ಏನದು ಹಿಂಗೆ ಮುಕ್ಕೊಂಡೆ ಅಂದ್ರೆ ಈಗ ಹೇಳೋದಿಲ್ಲ ಆ ಥರ ಅನ್ಸಕತ್ತೈತಿ. ನಮ್ಮ ಯಜಮಾನ್ರು ನೋಡಿ ನಿನಗಾದ್ರೆ ಮಾಡು, ಅಲ್ಲಿಕಂದ್ರೆ ಬಿಟ್ಬಿಡು, ಮಾಡಕ್ಕೆ ಹೋಗ್ಬೇಡ ಅಂತಂದ್ರು. ನಮಗದು ಬೇಸ್ ಅನ್ಸಂಗಿಲ್ಲ ರೀ. ಮಕ್ಕಳು ಅದಾವು ಮನ್ಯಾಗ, ಮತ್ತು ಖಾಲಿ ಟೈಮ್ದಾಗ ಮಾಡ್ತಿರ್ತೀವಿ. ಈಗ ಹಬ್ಬ ಐತಿ, ಈಗ ಸ್ಪೆಷಲ್ ಸಜ್ಜೆ ರೊಟ್ಟಿನೇ ಮಾಡ್ತಾರೆ, ಶೇಂಗಾ ಹೋಳ್ಗೆನೇ ಮಾಡ್ತಾರೆ ಹಂಗಂತೇಳಿ ಮತ್ತು ನಂಗೆ ನೀದ ನೀಗಿದಷ್ಟು ಇವತ್ತು ಮಾಡ್ಕೊಂಡಿನಿ. ಮತ್ತು ನಾನೇ ಮಾಡೋಕ್ಕೆಲ್ಲ, ಸೊ ಹಂಗಾಗಿ ಖಾಲಿ ಅದು ಅಂದ್ರೆ ಮತ್ತು ಒಳ್ಳೆ ಹಿಟ್ಟೂ ಐತಿ, ಶೇಂಗಾನೂ ಅದಾವು. ಸೊ ಆಮೇಲೆ ಮತ್ತು ಮಾಡ್ಕೊಂಡ್ರೆ ಬರ್ತೈತೆ ಅಂತೇಳಿ ಮಗಳು ಬಂದು ನೋಡ್ರಿ ಸಾಲಿಲಿಂತ. ಸೊ ಫ್ರೆಂಡ್ಸ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ರೀ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಕಂಡಪಟ್ಟಿ ಎಲ್ಲ ಕೆಲಸ ಐತಿ, ನೋಡ್ತೀನಿ ಮತ್ತು ವಿಡಿಯೋನ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಿಕಂದ್ರೆ ವಿಡಿಯೋ ಲೆಂತಿ ಆದ್ರೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.